ಅನೇಕ ಜನರು ಇಯರ್ಬಡ್ಸ್ಗಳನ್ನು ಯೂಸ್ ಮಾಡ್ತಾರೆ. ನಾವು ಕೇಳುವಂಥ ವಿಚಾರಗಳು ನಮಗೆ ಮಾತ್ರ ಕೇಳಲಿ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗ್ತಿರಲಿ ಅನ್ನೋ ಕಾರಣಕ್ಕೋಸ್ಕರ ಕೆಲವರು ಈ ಇಯರ್ಬಡ್ಸ್ಗಳನ್ನ ಯೂಸ್ ಮಾಡಿದ್ರೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಇಯರ್ಬಡ್ಸ್ ಬ್ಲಾಸ್ಟಿಂದ ಅನೇಕ ಜನರು ಅವರ ಕಿವಿಗಳನ್ನು ಕಳೆದುಕೊಂಡಿದ್ದಾರೆ. ಯಾಕೆ ಈ ಇಯರ್ಬಡ್ಸ್ಗಳು ಬ್ಲಾಸ್ಟ್ ಆಗುತ್ತೆ, ಬ್ಲಾಸ್ಟ್ ಆಗಕ್ಕಿರುವಂಥ ಎರಡು ಕಾರಣಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಅನೇಕ ಜನರು ಇಯರ್ಬಡ್ಸ್ಗಳನ್ನು ಯೂಸ್ ಮಾಡ್ತಾರೆ. ನಾವು ಕೇಳುವಂಥ ವಿಚಾರಗಳು ನಮಗೆ ಮಾತ್ರ ಕೇಳಲಿ, ಅಕ್ಕಪಕ್ಕದವ್ರಿಗೆ ತೊಂದರೆ ಆಗ್ತಿರಲಿ ಅನ್ನೋ ಕಾರಣಕ್ಕೋಸ್ಕರ ಕೆಲವರು ಈ ಇಯರ್ಬಡ್ಸ್ಗಳನ್ನ ಯೂಸ್ ಮಾಡಿದ್ರೆ, ಇನ್ನು ಕೆಲವರು ತುಂಬ ಕ್ವಾಲಿಟಿ ಕೇಳಿ ಅನ್ನೋ ಕಾರಣಕ್ಕೋಸ್ಕರ ಇಯರ್ಬಡ್ಸ್ಗಳನ್ನು ಯೂಸ್ ಮಾಡ್ತಾರೆ. ಇನ್ನು ಕೆಲವರು ಅವ್ರಿಗೆ ಇಷ್ಟವಾದಂಥ ವಿಚಾರಗಳನ್ನು ಕೇಳ್ತಾ ಕೆಲಸ ಮಾಡೋ ಉದ್ದೇಶದಿಂದ ಈ ಇಯರ್ಬಡ್ಸ್ಗಳನ್ನು ಉಪಯೋಗಿಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಇಯರ್ಬಡ್ಸ್ ಬ್ಲಾಸ್ಟಿಂದ ಅನೇಕ ಜನರು ಅವರ ಕಿವಿಗಳನ್ನು ಕಳೆದುಕೊಂಡಿದ್ದಾರೆ. ಯಾಕೆ ಈ ಇಯರ್ಬಡ್ಸ್ಗಳು ಬ್ಲಾಸ್ಟ್ ಆಗುತ್ತೆ, ಆ ಬ್ಲಾಸ್ಟ್ ಆಗಕ್ಕಿರುವಂಥ ಎರಡು ಕಾರಣಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ, ಆ ಇಯರ್ಬಡ್ಸ್ಗಳಲ್ಲಿ ಮೂವತ್ತೈದರಿಂದ ಐವತ್ತು ಎಮ್ ಎಚ್ ಕೆಪಾಸಿಟಿ ಇರುವಂಥ ಬ್ಯಾಟ್ರಿಗಳನ್ನು ಅಳವಡಿಸ್ತಾರೆ. ದೀರ್ಘಕಾಲವಾಗಿ ಇಯರ್ಬಡ್ಸ್ನ ಯೂಸ್ ಮಾಡೋದ್ರಿಂದ ಅದು ಹೀಟಾಗಿ ಅನೇಕ ಬಾರಿ ಅದು ಬ್ಲಾಸ್ಟ್ ಆದಂಥ ಉದಾಹರಣೆಗಳಿದೆ. ಅದ್ರ ಜೊತೆಗೆ ಆ ಇಯರ್ಬಡ್ಸ್ಗಳು ನಮ್ಮ ಕೈಯಿಂದ ಅಪ್ಪಿತಪ್ಪಿ ಒಂದೆರಡು ಸಲ, ಮೂರು ಸಲ, ನಾಲ್ಕು ಸಲ ಕೆಳಗೆ ಬಿದ್ದಾಗ ಆ ಬೀಳುವ ಸಮಯದಲ್ಲಿ ಒಳಗಿರುವಂಥ ವೈರ್ಗಳ ಕಲೆಕ್ಷನ್ ತಪ್ಪಿ ಶಾರ್ಟ್ ಸರ್ಕ್ಯೂಟಿಂದ ಆ ಇಯರ್ಬಡ್ಸ್ಗಳು ಬ್ಲಾಸ್ಟ್ ಆಗಿರುವಂಥ ಅನೇಕ ಘಟನೆಗಳು ನಡೆದಿದೆ. ಇದರಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೇಕಂದ್ರೆ ಮೊದಲನೇದಾಗಿ ನಾವು ಆ ಇಯರ್ಬಡ್ಸ್ಗಳನ್ನು ಯೂಸ್ ಮಾಡ್ತಿರ್ಬೇಕಾದ್ರೆ ಅದು ಹೀಟಾಗುವ ಸಮಯದಲ್ಲಿ ಅದನ್ನು ತೆಗೆದಿಟ್ರೆ ಉತ್ತಮ. ಅದೇ ರೀತಿ ಒಂದು ಸಲ ಎರಡು ಸಲ ನಿಮ್ಮ ಕೈಯಿಂದ ಆ ಇಯರ್ಬಡ್ಸ್ಗಳು ಕೆಳಗೆ ಬಿದ್ದಾಗ ಆ ಕೆಳಗೆ ಬಿದ್ದಂಥ ಇಯರ್ಬಡ್ಸ್ಗಳನ್ನು ಯೂಸ್ ಮಾಡದೆ ಹೊಸ ಇಯರ್ಬಡ್ಸ್ಗಳನ್ನು ತಗೊಂಡು ಯೂಸ್ ಮಾಡೋದ್ರಿಂದ ಇಂಥ ಅಪಾಯಗಳಿಂದ ನಾವು ತಪ್ಪಿಸ್ಕೊಳ್ಬೋದು. ಅದರ ಜೊತೆಗೆ ಈ ವೈರ್ ಕನೆಕ್ಷನ್ ಇರುವಂಥ ಇಯರ್ಬಡ್ಸ್ಗಳು ಅತಿ ಕಡಿಮೆ ಬ್ಲಾಸ್ಟ್ ಆಗ್ತಿದೆ. ವೈರ್ ಇರುವಂಥ ಇಯರ್ಬಡ್ಸ್ ಆಗಿರ್ಬೋದು, ವೈರ್ಲೆಸ್ ಆಗಿರುವಂಥ ಇಯರ್ಬಡ್ಸ್ ಆಗಿರ್ಬೋದು, ಎರಡೂ ಇಯರ್ಬಡ್ಸ್ಗಳು ಕೂಡ ಕಿವಿಗೆ ಅದು ಹಾನಿಕರವನ್ನೇ ತಂದು ಕೊಡುತ್ತೆ ಸ್ನೇಹಿತರೆ. ದೀರ್ಘಕಾಲವಾಗಿ ಕಿವಿಯ ಒಳಗೆಯೇ ಆ ಸೌಂಡ್ಗಳನ್ನು ನಾವು ಪ್ರತಿನಿತ್ಯ ಕೇಳ್ತಿದ್ದಾಗ ಅದರಿಂದ ಕಿವಿಗೆ ಹಾನಿಕರ ಆಗುತ್ತೆ. ಅದರ ಜೊತೆಗೆ ಹೀಟಾಗಿ ಆಗಿರ್ಬೋದು, ಶಾರ್ಟ್ ಸರ್ಕ್ಯೂಟ್ನಿಂದ ಈ ಇಯರ್ಬಡ್ಸ್ಗಳು ಬ್ಲಾಸ್ಟ್ ಆಗಿ ಅನೇಕ ಜನರು ಕಿವಿಗಳನ್ನು ಕಳೆದುಕೊಳ್ತಿದ್ದಾರೆ ಸ್ನೇಹಿತರೆ. ದಯವಿಟ್ಟು ಇಯರ್ಬಡ್ಸ್ಗಳನ್ನು ಯೂಸ್ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಯೂಸ್ ಮಾಡಿ. ಬಿಸಿಯಾದ ಸಮಯದಲ್ಲಿ ಆ ಇಯರ್ಬಡ್ಸ್ಗಳನ್ನು ತೆಗೆದಿಡಿ, ಯೂಸ್ ಮಾಡಬೇಡಿ. ಇದೇ ರೀತಿ ಮೊಬೈಲು ಕೂಡ ಬ್ಲಾಸ್ಟ್ ಆಗಿ ಅನೇಕ ಜನರು ಅವರ ಕೈಗಳಿಗೆ ಗಾಯ ಮಾಡಿಕೊಂಡಂಥ ಉದಾಹರಣೆಗಳು ಇದೆ ಸ್ನೇಹಿತರೆ. ಆ ಮೊಬೈಲು ಕೂಡ ಬಿಸಿಯಾದಾಗ ಆ ಸಮಯದಲ್ಲಿ ಆ ಮೊಬೈಲನ್ನು ಬಳಸಬೇಡಿ, ಅದನ್ನು ಸ್ವಿಚ್ ಆಫ್ ಮಾಡಿಡಿ. ಇಲ್ಲ ಸ್ವಲ್ಪ ಸಮಯಕ್ಕೆ ಆ ಬಿಸಿ ತಣ್ಣಗ ಆಗೋರು ಕೂಡ ಆ ಮೊಬೈಲನ್ನು ಬಳಸೋಕೋಗ್ಬೇಡಿ. ಸಣ್ಣ ಸಣ್ಣ ವಿಚಾರದಲ್ಲಿ ಎಚ್ಚರಿಕೆಯಿಂದ ನಾವು ನಡೆದುಕೊಳ್ಳೋದ್ರಿಂದ ಅನೇಕ ಅಪಘಾತಗಳಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಬೋದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.